ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಾವು ಶ್ರೀ ವೇಂಕಟೇಶ್ವರ ಸ್ವಾಮಿ ಕುರಿತು ಒಂದು ಸಣ್ಣ ಭಕ್ತಿಪೂರ್ಣ ವಿಡಿಯೋ ತಂದಿದ್ದೇವೆ. ತಿರುಪತಿ ತಿರುಮಲ ಪರ್ವತಗಳ ಪವಿತ್ರ ನೆಲೆಯಲ್ಲಿ ಭಕ್ತರ ನಂಬಿಕೆಯ ದೈವ ಶ್ರೀ ವೇಂಕಟೇಶ್ವರ ಸ್ವಾಮಿ ಸದಾ ನಮ್ಮೊಂದಿಗೆ ಇದ್ದಾರೆ. ಅವರು ಕರುಣಾಮಯಿ ಪಾದಕಮಲಗಳಲ್ಲಿ ಶರಣಾಗಿದ್ದರೆ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ. ಭಕ್ತರ ಹೃದಯದಲ್ಲಿ ವಿಶ್ವಾಸ ತುಂಬಿ, ಕಷ್ಟ ಕಾಲದಲ್ಲೂ ಅವರು ಆಶೀರ್ವಾದದಿಂದ ಜೀವನವನ್ನು ಧನ್ಯವಾಗಿಸುತ್ತದೆ. ಶ್ರೀನಿವಾಸ Venkateshwara ಗೋವಿಂದ ನೋಡಿ, ಆಶೀರ್ವಾದ ಪಡೆಯಿರಿ ಮತ್ತು ಭಕ್ತಿಯ ಪಥದಲ್ಲಿ ಸದಾ ಸದ್ಗತಿ ಪಡೆಯಿರಿ.